Hi, welcome back to my channel. ಇದು ಫ್ರೈಡೆ ವ್ಲಾಗ್. ಹಾಗೆ ಸಂಡೇದು ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಚಿಕ್ಕಪೇಟೆಯಲ್ಲಿ ಇರೋದು ಗ್ರಾಮ ದೇವತೆ ಅಂತ ತುಂಬ ಹಳೆ ದೇವಸ್ಥಾನನೂ ಕೂಡ ಅದು ರೋಡ್ ಮಧ್ಯದಲ್ಲಿದೆ. ನಮ್ಮನೆಗಂತೂ ತುಂಬ ಹತ್ರನೇ ಇದೆ, ವಾಕಬಲ್ ಡಿಸ್ಟೆನ್ಸೇ ಆಗುತ್ತೆ ಅಷ್ಟೇ. ಇದು ಇಯರ್ಲಿ ಒಂದ್ಸರಿ ಜಾತ್ರೆ ಕೂಡ ಆಗುತ್ತೆ, ಆಷಾಢದಲ್ಲಿ ಜಾತ್ರೆ ಕೂಡ ಮಾಡ್ತಾರೆ. ಅದಂತೂ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಮತ್ತು ಏನಾದರೂ ಹರಕೆ ಹೊತ್ಕೊಂಡು ನಿಂಬೆಹಣ್ಣು ದೀಪ ಹಚ್ಚೋದು ಎಲ್ಲ ಹಚ್ಚುತ್ತಿರ್ತಾರೆ ಎವ್ರಿ ಫ್ರೈಡೆ ಮತ್ತು ಟ್ಯೂಸ್ಡೇ. ನಾನು ಕೂಡ ಒಂದು ಟೂ ತ್ರೀ ಟೈಮ್ಸ್ ನಿಂಬೆಹಣ್ಣು ದೀಪ ಹಚ್ಚಿದೆ, ತುಂಬ ಒಳ್ಳೇದಾಗುತ್ತೆ. ಯಾರಾದರೂ ಹಚ್ಚಬೇಕು ಅಂದ್ಕೊಂಡಿರೋರು, ನಿಯರ್ ಇರೋರು ಬಂದು ಹಚ್ಬೋದು, ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು ಇದು. ನಾವೇನು ಯಾವಾಗಲೂ ಬರಲ್ಲ, ಬಟ್ ನಿಯರ್ ಇದ್ರೂ ಕೂಡ ರೇರ್ಲಿ ಬರೋದು. ನಾವು ಹೆಂಗೂ ಫ್ರೈಡೆ ಗಣೇಶ ಬಿಡ್ತಿದ್ರಲ್ಲ, ಹಿಂದೂ ಮಹಾಗಣಪತಿ ಅಂತ ರೆಡಿ ಆಗಿದ್ವಿ. ಹಾಗೆಯೇ ಗ್ರಾಮ ದೇವತೆಗೂ ಹೋಗೋಣ ಅಂತ ಬಂದ್ವಿ ಅಷ್ಟೇ. ಬಂದು ಹಾಗೆ ಪ್ರಸಾದ ಕೂಡ ಇರುತ್ತೆ, ಎವರಿ ಫ್ರೈಡೆ ಟ್ಯೂಸ್ಡೇ ಕೂಡ ಪ್ರಸಾದ ಇರುತ್ತೆ. ನಾವು ಹಾಗೇನೆ ಪ್ರಸಾದ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಡ್ತಿದ್ವಿ. ಅಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಪ್ರಸಾದ ಅಂತೂ, ಟೇಸ್ಟಾಗೆ ಮಾಡ್ತಾರೆ, ಚೆನ್ನಾಗೂ ಇರುತ್ತೆ. ಯಾವ್ದಾದ್ರೂ ಆಗಿರ್ಬೋದು, ಟೆಂಪಲ್ ಪ್ರಸಾದ ಅಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಮನೆಗೆ ಹೋಗಿ ಸ್ವಲ್ಪ ಅಡುಗೆ ಬೇರೆ ಮಾಡಬೇಕಿತ್ತು, ಹಂಗಾಗಿ ಪ್ರಸಾದ ತಿನ್ಕೊಂಡು ಮನೆಗೆ ಹೋದೆ. ಅಲ್ಲಿನೂ ನನಗೂ ಯಾರು ಬೇಡ ಅಂದ್ರು ಪ್ರಸಾದ ತಿಂದಿರೋದು. ಸೊ ಇನ್ನೂ ಸ್ವಲ್ಪ ಮಧ್ಯಾಹ್ನದ್ದು ಕಿಚಡಿ ಮತ್ತೆ ಮಜ್ಜಿಗೆ ಸಾರಿತ್ತು, ಅತ್ತೆಗೆ ಅದರಲ್ಲೇ ಮುದ್ದೆ ಮಾಡಿದ್ದು ಅಷ್ಟೇನೆ ಮಜ್ಜಿಗೆ ಸಾರಿಗೆ ಅಂತ. ಹಾಗೆ ಟೈಮ್ ಆಗಿತ್ತು ಅಂದ್ಬಿಟ್ಟು ಗಣೇಶ ನೋಡ್ಕೊಂಬರೋಣ, ಇಂದು ಮಹಾಗಣಪತಿ ಬಿಡ್ತಿದ್ದಾರೆ ಅಂತ ಹೇಳಿದ್ರು. ನಾನು ಅಭಿ ಮತ್ತೆ ಶಾನು ಮೂರು ಜನ ಹೊರಡ್ತಿದ್ವಿ. ಆ, ಎಲ್ಲಿದೆ ಅಂತ ಗೊತ್ತಿರಲಿಲ್ಲ ಆಕ್ಚುಲಿ. ನಮ್ಮ ಮನೆ ಹತ್ರ ಅಂದ್ರೆ ನಿಯರ್ ಸ್ಟ್ಯಾಚು ಹತ್ರ ಬರುತ್ತೆ. ಅಲ್ಲಂತೂ ಮಿನಿಮಮ್ ಏನಿಲ್ಲ ಅಂದ್ರೆ ಒನ್ ಅವರ್ ಅಂತೂ ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿ ಕುಣಿದು ಎಲ್ಲ ಹೋಗ್ತಾರೆ. ಅದು ಲಾಸ್ಟ್ ಅನ್ಸುತ್ತೆ ಅಲ್ಲಿ. ಹಂಗಾಗಿ ಅಲ್ಲೇ ಹೋಗೋಣ ಅಂತ ಹೊರಟ್ವಿ. ಬಟ್ ಅಲ್ಲಿ ಯಾವುದೋ ಹುಡುಗ ಸಿಕ್ಕಿದ್ ಕೇಳಿದಾಗ ಇನ್ನೂ ಅದು ನಿಯರ್ ಎಂ ಜಿ ರೋಡಲ್ಲಿ ಇದೆ ಅಂತ ಅಂದ್ರು. ಸರಿ ಅಂತ ಅಡ್ರೆಸ್ ಕೇಳ್ಕೊಂಡು ಹಾಗೆ ಹೋದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ಅದು ಎಂ ಜಿ ರೋಡಿಂದ ಗುಮ್ಚಿ ಸರ್ಕಲ್ ಅಂತ ಇದೆ, ಸೊ ಅಲ್ಲಿಗೆ ಬಂದಿತ್ತು. ತುಂಬಾ ಜನ ಅಂತೂ ತುಂಬಾ ಜನ ಇದ್ರು. ಆದ್ರೂ ಅದು ಇನ್ನೂ ಸ್ವಲ್ಪ ದೂರದಲ್ಲೇ ಇತ್ತು. ಕೆಲವೊಂದು ರ್ಯಾಲಿಗಳೆಲ್ಲ ಬರ್ತಿರುತ್ತೆ ಅಲ್ಲ, ಟ್ಯಾಬ್ಲೋ ತರ, ಅದು ಕೂಡ ಒಂದೊಂದೇ ಪಾಸ್ ಆಗ್ತಿತ್ತು. ಬಟ್ ಇನ್ನು ಗಣೇಶ ಲಾಸ್ಟಲ್ಲಿ ಇತ್ತು ಟ್ಯಾಬ್ಲೋ ಎಲ್ಲ ಪಾಸ್ ಆದ್ಮೇಲೆ. ಸೊ ಯಾವ್ದ್ಯಾವ್ದು ಟ್ಯಾಬ್ಲೋ ಇದೆ ಅಂತ ಅಂದ್ಬಿಟ್ಟು ವಿಡಿಯೋ ಕೂಡ ನಾನು ಮಾಡಿದ್ದೀನಿ ನೋಡಿ. ಹಾಗೆ ಝೂಮ್ ಮಾಡ್ತಿದ್ರೆ ಅಲ್ಲಂತೂ ಮೇಲ್ಗಡೆ ಪೊಲೀಸ್ ಕೂಡ ಅಲ್ಲೇ ಅಂದ್ರೆ ಸೆಕ್ಯೂರಿಗೆ, ಸೊ ಅಲ್ಲಿ ನಿಂತಿದ್ದಾರೆ. ಮತ್ತೆ ಅದ್ರ ಕೆಳಗಡೆ ಫ್ಲೋರಲ್ಲಿ ನೋಡಿ ಎಷ್ಟು ಜನ ನಿಂತ್ಕೊಂಡು ನೋಡ್ತಿರೋರು ಇದ್ದಾರೆ. ಕೆಳಗಡೆ ತುಂಬಾ ಜನ ಇದ್ದಾರೆ. ಮನೆ ಮೇಲೆಲ್ಲ ಹತ್ತಿ ನೋಡೋರಂತೂ ತುಂಬಾ ಜನನೇ ಇದ್ದಾರೆ. ಸೊ ನಾವು ಹೋದಾಗ ಅಲ್ಲಿ ಕೆಳಗಡೆನೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಬಟ್ ಅದಿನ್ನೂ ತುಂಬಾ ಇತ್ತು, ನಮಗೆ ಟ್ಯಾಬ್ಲೋ ಎಲ್ಲ ಪಾಸ್ ಆಗ್ಬೇಕಿತ್ತಲ್ಲ, ಹಾಗಾಗಿ ನಾನೆಲ್ಲ ವಿಡಿಯೋಸನ್ನು ಹಾಗೆ ಕ್ಲಿಪ್ಸ್ನ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ.
ತುಂಬಾನೇ ಕ್ರೌಡ್ ಇತ್ತು.
ಆರೋಗ್ಯ ಕರುಣಿಸೋ, ವಾಕ್ಪಟುತ್ವ ಹರಿ ಸ್ಮರಣೆ ಕರುಣಿಸೋ, ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ, ಬುದ್ಧಿರ್ಬಲ ಧೈರ್ಯಗಳ ಯಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ರಾಮ ಸ್ಮರಣೆ ಕೊಡು, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮ ಸೇವೆಯ ಕೊಡು, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಾಯಣದ ಕಥೆಯೊಳು ಬಂದು ಕೂಡು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಹನುಮಾನ್ ಜೈ ಜೈ ಹನುಮಾನ್ ಜೈ.
ಫೈನಲಿ ಸ್ವಲ್ಪ ಹತ್ರಕ್ಕೆ ಬರ್ತಾ ಇತ್ತು ಟ್ಯಾಬ್ಲೋ ಕೂಡ. ಆವಾಗ ಸ್ವಲ್ಪ ಖುಷಿ ಆಯಿತು. ತುಂಬ ದೂರ ಇತ್ತು ಗೈಸ್ ಇನ್ನು ಗುಮ್ಜಿ ಸರ್ಕಲ್ ಹತ್ರ ಹೋದಾಗ್ಲೂ ಕೂಡ ನಾವು. ಜಸ್ಟ್ ಡೋಲು ಮತ್ತು ಡ್ಯಾನ್ಸು ಅದು ಅಷ್ಟೇ ಇದ್ದಿದ್ದು. ನೋಡಿ, ಫಸ್ಟ್ ಒನ್ ಇದು ಹೋಮಿಂದ ಇದೆ. ನೆಕ್ಸ್ಟ್ ಹಾಗೆಯೇ ಶಿವಕುಮಾರ್ ಸ್ವಾಮೀಜಿ ಅವ್ರದ್ದು ಕೂಡ ಇದಿದೆ ನೋಡಿ ಟ್ಯಾಬ್ಲೋ, ಅದು ಬರುತ್ತೆ. ನೆಕ್ಸ್ಟ್ ಹಾಗೆ ಒಂದೊಂದೇ ಟ್ಯಾಬ್ಲೋ ಪಾಸ್ ಆಗ್ತಾ ಇತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಫೈನಲಿ ಸ್ಟ್ಯಾಚು ಹತ್ರ ಹೋಗೋಣ ಅಂದ್ಕೊಂಡಿದ್ವಿ. ಪೂರ್ತಿ ನಾವು ಇಲ್ಲೇ ನೋಡಿದ್ವಲ್ಲ, ಹಾಗಾಗಿ ಮತ್ತೆ ಏನು ಟೈಮ್ ಆಗುತ್ತೆ, ಆಲ್ರೆಡಿ ಟೆನ್ ಆಗಿತ್ತು, ಟೆನ್ ಥರ್ಟಿ ಆಗಿತ್ತು. ಸೊ ಏನು ಬೇಡ ಅಂತ ಅಂದ್ಬಿಟ್ಟು ರಿಟರ್ನ್ ಅವೆಲ್ಲ ಫುಲ್ ಕಂಪ್ಲೀಟ್ ಮಾಡ್ಕೊಂಡು ಅದು ಪಾಸ್ ಆದ್ಮೇಲೆ ಗಣೇಶ ನಾವು ಮನೆಗೆ ಹೋದ್ವಿ. ಅಲ್ಲಿಂದ ನೆಕ್ಸ್ಟ್ ಸ್ಟ್ಯಾಚು ಹತ್ರನೇ ಇರುತ್ತೆ. ಸ್ಟ್ಯಾಚು ಹತ್ರನೂ ಕೂಡ ಅಲ್ಲೂ ತುಂಬಾ ಒನ್ ಅವರ್ ಆದ್ರೂ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಅಲ್ಲೂ ಕೂಡ ಚೆನ್ನಾಗೇ ಇತ್ತು. ಆಕ್ಚುಲಿ ಸುಮ್ಮನೆ ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ನೋಡ್ಬಿಟ್ಟು ತುಂಬಾ ಕ್ರೌಡ್ ಇತ್ತು, ಹಾಗಾಗಿ ಹೊರಟ್ಬಿಟ್ವಿ ರಿಟರ್ನ್ ಅಲ್ಲೂ ಕೂಡ. ಸೊ ನೋಡಿ, ನೆಕ್ಸ್ಟ್ ಒಂದೊಂದೇ ಟ್ಯಾಬ್ಲೋ ಕೂಡ ಇದೆ. ಫೈನಲಿ ಲಾಸ್ಟಿಗೆ ಗಣೇಶ ಬರುತ್ತೆ. ಅದು ಕೂಡ ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದೇ ಟ್ಯಾಬ್ಲೋ ಆದಮೇಲೆ ಲಾಸ್ಟಿಗೆ ಗಣೇಶ ಬರುತ್ತೆ. ತುಂಬ ಕ್ರೌಡ್ ಇತ್ತು ಅಲ್ಲಿ ಕೂಡ. ಎಲ್ಲರೂ ಜೈ ಶ್ರೀರಾಮ್ ಅಂತ ಎಲ್ಲ ಕೂಗಿ ಕೂಗಿ ಹೇಳ್ತಾ ಇದ್ರು. ಸೊ ಅದಂತೂ ತುಂಬ ಚೆನ್ನಾಗಿತ್ತು ಕೇಳೋದಕ್ಕೂ ಕೂಡ, ಅಷ್ಟು ಕ್ರೌಡಲ್ಲಿ ಅಷ್ಟು ಸೌಂಡಲ್ಲಿ.
ಸೊ ಅಂತೂ ಎಂಜಾಯ್ ಮಾಡಿಕೊಂಡು ನಾವು ರಿಟರ್ನ್ ಮನೆಗೆ ಬರ್ತಿದ್ವಿ. ಹಾಗೆಯೇ ಸ್ವಲ್ಪ ವೀಡಿಯೋಸು, ಪೂರ್ತಿ ವಿಡಿಯೋ ಇದು ಟ್ಯಾಬ್ಲೋದು ಏನೇನಿದೆ ಅಂತ ವಿಡಿಯೋ ನೋಡಿ ಅರ್ಥ ಆಗುತ್ತೆ. ಕ್ರೌಡು ಅಂತ ಅಂದರೆ ತುಂಬ ಕ್ರೌಡ್ ಇತ್ತು. ಹಾಗಾಗಿ ನಾವು ಅಲ್ಲಿ ಮುಗಿಸ್ಕೊಂಡು ಮನೆಗೆ ಹೊರಡ್ತಿದ್ವಿ. ಸೊ ಹಾಗೆಯೇ ಇನ್ನೂ ಒಂದು ಪೂರ್ತಿ ಕಂಪ್ಲೀಟ್ ವಿಡಿಯೋನು ಕೂಡ ಇದೆ. ಲಾಸ್ಟಲ್ಲಿ ಗಣೇಶ ಬರುತ್ತೆ ಟ್ಯಾಬ್ಲೋ ಎಲ್ಲ ಹೋಗಾದ್ಮೇಲೆ. ಗಣೇಶ ನೋಡ್ದಲೇ ಮನೆಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಟ್ಯಾಬ್ಲೋ ಎಲ್ಲ ಹೋಗಾದ್ಮೇಲೆ ಲಾಸ್ಟಲ್ಲಿ ಗಣೇಶ ಬಂತು. ಲಾಸ್ಟಲ್ಲಿ ಗಣೇಶ ಬಂತಲ್ಲ, ಸೊ ಅದು ನೋಡ್ದಲೇ ಮನೆಗೆ ಹೋಗೋದು ಸಾಧ್ಯನೇ ಇಲ್ಲ. ಟ್ಯಾಬ್ಲೋ ಎಲ್ಲ ಹೋಗಾದ್ಮೇಲೆ ಲಾಸ್ಟಲ್ಲಿ ಗಣೇಶಗೆ ನೋಡಿ ನೋಡಿ ಕೈ ಮುಗ್ದು ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಮನೆಗೆ ಹೊರಟ್ವಿ. ಹಾಗೆ ಸ್ಟ್ಯಾಚು ಹತ್ರ ಹೋಗೋಣ ಅಂತ ಹೋದರೆ ಅಲ್ಲಿ ಫುಲ್ಲು ಬ್ಲಾಕ್ ಆಗಿತ್ತು. ಸಣ್ಣ ಸ್ಟ್ಯಾಚು ಹತ್ರ ಅಂತ ಬಿಟ್ಕೋತಾನೆ ಇರಲಿಲ್ಲ. ಫುಲ್ಲು ರೋಡೆಲ್ಲ ಬ್ಯಾರಿಗೇಟ್ ಎಳ್ದು ಬ್ಲಾಕ್ ಮಾಡಿಬಿಟ್ಟಿದ್ರು. ಮತ್ತು ಸ್ಟ್ಯಾಚು ಹತ್ರ ಸುಮ್ಮನೆ ದೂರದಿಂದ ನೋಡ್ಕೊಂಡ್ವಿ, ಓ ಹೆಂಗೋ ಆಗಲ್ಲ ಇಲ್ಲಿ ಅಂತ ಅಂದ್ಬಿಟ್ಟು ಸೀದಾ ಡೈರೆಕ್ಟು ನಾವು ಮನೆಗೆ ಹೊರಟಿದ್ದು ಅವತ್ತು. ಸೊ ಇದಕ್ಕೆ ನಾನು ಹಾಗೇನೆ ಸಂಡೇ ವ್ಲಾಗ್ನು ಕೂಡ, ಸಂಡೇ ಏನೇನು ಮಾಡಿದೆ ಅಂತಂದು ಕೂಡ ವ್ಲಾಗ್ ಇದೆ, ಅದನ್ನು ಈ ವ್ಲಾಗಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸಪ್ರೇಟ್ ವ್ಲಾಗ್ ಅದನ್ನು ಮಾಡೋಕ್ಕೆ ನನಗೆ ಟೈಮ್ ಸಿಗೋಲ್ಲ, ಹಾಗಾಗಿ
ವಿಡಿಯೋ ಪೂರ್ತಿ ನೋಡಿ ಯಾವ ಥರ ಇದೆ ಅಂತ ಗೊತ್ತಾಗುತ್ತೆ. ಹಾಗೆ ಅಲ್ಲಿ ಲಾಸ್ಟಲ್ಲಿ ಪಟಾಕಿ ಬೇರೆ ಹೊಡೆದ್ರು, ತುಂಬ ಚೆನ್ನಾಗಿತ್ತು ಅದು ಕೂಡ. ಹಾಗೆ ರಾಮನ್ ಸ್ಟ್ಯಾಚು ಅದೇ ಥರ ಎಲ್ಲನೂ ಟ್ಯಾಬ್ಲೋ ಥರ ಟ್ಯಾಬ್ಲೋದಲ್ಲಿ ಮಾಡಿದರು. ಈ ನಮ್ಮ ತುಮಕೂರಲ್ಲಿ ಮಾಡಿರೋವಂಥದ್ದು ಎಲ್ಲ ಟ್ಯಾಬ್ಲೋನು ವಿಡಿಯೋದಲ್ಲಿ ಇದೆ. ಬಟ್ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋ ಅಂಥವ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್. ಟ್ಯಾಬ್ಲೋ ಮಾತ್ರ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು, ಒಂದೊಂದು ಡಿಫ್ರೆಂಟಾಗಿ ಮಾಡಿದರು. ಸೊ ಹಾಗೆ ಈ ವಿಡಿಯೋನ ನಾನು ಸಂಡೇ ವ್ಲಾಗ್ನೂ ಕೂಡ ಇದರಲ್ಲಿ ಹಾಕ್ತಾ ಇದ್ದೀನಿ. ಸೊ ಹಾಗೆ ಕಂಟಿನ್ಯೂ ಮಾಡೋಣ ಇದನ್ನು. ಸೊ ಲಾಸ್ಟಲ್ಲಿ ನಮ್ಮ ಗಣೇಶನ ನೋಡಿಕೊಂಡು ನಾವು ಮನೆಗೆ ಹೊರಟಿದ್ದು. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ಕಳೆಯುವಾಗೂ ಇತ್ತು ಗಣೇಶ, ಬಟ್ ಕಳಿಸ್ಕೊಡ್ಬೇಕು ಅಂದರೆ ಬೇಜಾರಾಗುತ್ತೆ.
ಇದು ಸಂಡೇ ವ್ಲಾಗ್ನು ಕೂಡ ಆ್ಯಡ್ ಮಾಡಿದ್ದೀನಿ ಅಂತ ಹೇಳಿದೆ. ನಮ್ಮದು ಏನಪ್ಪ ಅಂತ ಅಂದರೆ ಬ್ಯಾಂಕ್ ಮೀಟಿಂಗ್ ಇತ್ತು. ಯಾವುದು ಅಂದರೆ ಪಾರ್ಶ್ವನಾಥ ಬ್ಯಾಂಕು ಅಂತ. ಅದು ಒಂಥರ ಸೊಸೈಟಿ ಥರ ಬರುತ್ತೆ bank.
Welcome back your channel. ಚೆನ್ನಾಗಿ ನೀವು ಬೇಕಾದ್ರೆ ಬನ್ನಿ.
ಆ ಬ್ಯಾಂಕಲ್ಲಿ ಶೇರ್ ಇರೋರಿಗೆಲ್ಲ ಮೀಟಿಂಗ್ ಕರೀತಾರೆ ವರ್ಷಕ್ಕೆ ಒಂದ್ಸರಿ ಆದ್ರೂ. ಸೊ ಅಲ್ಲಿ ಊಟ ತಿಂಡಿ ಎಲ್ಲ ಅಲ್ಲೇ ಇರುತ್ತೆ. ಹಾಗಾಗಿ ಊಟ ತಿಂಡಿ ಎಲ್ಲ ಅಲ್ಲಿಗೆ ಅಲ್ಲೇ ಹೋಗಿರ್ತೀವಿ ಚೌಟ್ರಿಗೆನೆ. ಮಹಾವೀರ್ ಭವನದಲ್ಲಿ ಚೌಟ್ರಿ ಇತ್ತು. ಅದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ದೇವಸ್ಥಾನಕ್ಕೆ ಹೋದ್ವಿ ಅಲ್ಲಿ. ಸೊ ಹೋಗಿ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಮಹಾವೀರ್ ಭವನಕ್ಕೆ ಹೋದ್ವಿ ತಿಂಡಿಗೆ ಹೋಗೋಣ ಅಂತ. ಏನೇನಿತ್ತು ಆ ಫಂಕ್ಷನಲ್ಲಿ ತಿಂಡಿ ಅಂತ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ಕೊಂಬರೋಣ ಬನ್ನಿ. ತಿಂಡಿ ಮಾತ್ರ ಸೂಪರಾಗಿತ್ತು ಎಲ್ಲನೂ. ಇಡ್ಲಿನೂ ಕೂಡ ಇತ್ತು, ಮತ್ತು ಜೊತೆಗೆ ದೋಸೆ ಇತ್ತು, ಸ್ವೀಟ್ ಅಂತೂ ದಮ್ ರೊಟ್ಟಿ ಇತ್ತು, ಹಾಗೆ ಚಟ್ನಿ ಮತ್ತು ಸಾಂಬಾರು ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಇತ್ತು ತಿಂಡಿ ಮಾತ್ರ. ತಿಂಡಿ ಎಲ್ಲ ಆದಮೇಲೆ ಅಂದರೆ ಕಾಫಿ ಅಥವಾ ಟೀ ಇರಲೇಬೇಕು ಅಲ್ವಾ, ಹಾಗೆಯೇ ಅಲ್ಲೂ ಕೂಡ ಇತ್ತು. ನಾನು ಅದರಲ್ಲಿ ಕಾಫಿ ತೊಗೊಂಡು ಕುಡಿದೆ. ಸೊ ಹಾಗೆ ಮನೆಗೆ ಹೊರಟ್ವಿ. ಹಾಗೆ ಮಧ್ಯಾಹ್ನದ್ದು ಕೂಡ ಊಟನೂ ಊಟನೂ ಇರುತ್ತೆ, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಹೋಗಿದ್ವಿ. ಅಲ್ಲಿ ಅದು ಕೂಡ ಏನೇನಿದೆ ಐಟಮ್ಸು ಅಂತ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಸೊ ಸ್ವೀಟ್ ಅಂತೂ ಎರಡು ಥರ ಇತ್ತು ಸ್ವೀಟು, ಪಾಯಸ ಮತ್ತು ಶಾವಿಗೆ ಪಾಯಸ ಇತ್ತು, ಒಬ್ಬಟ್ಟಿತ್ತು ಸ್ವೀಟು, ಹಾಗೆ ಕಾಬೂಲ್ ಕಡಲೆದು ಉಸ್ಲಿ ಥರ ಮತ್ತು ಸ್ವೀಟ್ ಕಾರ್ನಿಂದಿತ್ತು, ಹಾಗೆ ಸೈಡ್ಸು, ಹಾಗೆಯೇ ಬೋಂಡ ಕೂಡ ಇತ್ತು, ಅದು ಬಾಳೆಕಾಯ್ದು ಬೋಂಡ, ಹಾಗೆ ರೊಟ್ಟಿ, ಮಸಾಲೆ ರೊಟ್ಟಿ, ಚಟ್ನಿ ಕೂಡ ಇತ್ತು. ಮತ್ತು ಲಾಸ್ಟಿಗೆ ಅನ್ನ ಸಾಂಬಾರು, ಮತ್ತು ಸಾರಿ ಚಿತ್ರಾನ್ನ, ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಅನ್ನ.
ಸೊ ನಮಗೆ ಸೀಟು ಕುತ್ಕೊಳ್ಳೋಕೆ ಒಂದೇ ಕಡೆ ಸಿಗಲಿಲ್ಲ. ಸೊ ನನ್ನ ಆಪೋಸಿಟ್ ಅಭಿ ಕೂತಿದ್ದಾರೆ ಮತ್ತು ಶಾನು ಕೂಡ. ಶಾನು ನನ್ನ ಜೊತೆ ಸಿಟ್ ಮಾಡ್ಕೊಂಡು ಹೋಗ್ಬಿಟ್ಲು. ಸೊ ಅವಳು ಬರಲಿಲ್ಲ ನನ್ನ ಜೊತೆ. ಸೊ ಅವ್ರ ಅಪ್ಪನ ಜೊತೆನೆ ಕುತ್ಕೊಂಡು ಊಟ ಮಾಡ್ಕೊಂಡ್ಲು. ಸೊ ನಾನು ಮತ್ತು ಅಣ್ಣ ಇಬ್ಬರು, ನಾವು ಇಬ್ಬರು ಕುತ್ಕೊಂಡು ಊಟ ಮಾಡ್ಕೊಂಡು ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ಸಂಡೇ ವ್ಲಾಗು. ಈ ಥರ ಕಂಪ್ಲೀಟ್ ಮಾಡ್ಕೊಂಡ್ವಿ ನಾವು ಸಂಡೇನ, ಈ ಥರ ಎಂಜಾಯ್ ಮಾಡಿ ಸಂಡೇ ಫುಲ್ಲು ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನಾವು ತಿಂಡಿ ತಿನ್ಕೊಂಡು ಬಂದಾದ್ಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚಿಡೋದಿತ್ತು, ಮಡ್ಚಿಟ್ಕೊಂಡು ಕೆಲಸ ಮಾಡ್ಕೊಂಡೆ. ಆಮೇಲೆ ಊಟದ ಟೈಮ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದು ಮತ್ತೆ ಚಿಕ್ಕ ಪುಟ್ಟ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡೆ ನಾನು ಮನೇಲಿ. ಹಾಗೆ ಶಾನನ್ ಮಲಗಿಸಿ ಮಧ್ಯಾಹ್ನ ಮತ್ತೆ ಸಂಜೆಗೆ ನಾನು ಉಪ್ಪಿಟ್ಟು ಮಾಡಿದ್ದೆ ತಿಂಡಿ. ಸೊ ಅದನ್ನೆಲ್ಲ ತಿಂದು ನಾವು ಈ ಸಂಡೇನ ಈ ಥರ ಕಂಪ್ಲೀಟ್ ಮಾಡ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಗಣೇಶ ಬಿಡೋ ವಿಸರ್ಜನೆದಂತೂ ತುಂಬ ಚೆನ್ನಾಗಿದೆ.
ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.